ಹಿಂದೆ ಒಬ್ಬ I A S officer ಒಂದು ಲಕ್ಷ ತಗೋತಾನೆ ಅಂತಂದರೆ ಬಾಯಿ ಮೇಲೆ ಕೈ ಇಡ್ತಿದ್ದೆ. ಈಗ ನನಗೂ ಈಗ ಅವರೇಜ್ ಒಂದೂವರೆ ಲಕ್ಷ ಎರಡು ಲಕ್ಷ ತಿಂಗ್ಳಿಗೆ ಸಿಗ್ತದೆ. ಇವತ್ತು I A S officer ಏನು ಇಟ್ಕೊಂಡವ್ರೆ ಅಷ್ಟು ದುಡ್ಡು ನಾನು ಇಟ್ಕೊಬೋದಾಗಿದೆ. ಈಗ ನಾನು ಸುತ್ತ ಮರ ಹಾಕಿರೋ ಉದ್ದೇಶವೇ ಅದು. ಈ ಸ್ಟಾರಮ್ ಅಂದರೆ ಬಿರುಗಾಳಿಗಳು ಬರ್ತಾವಲ್ಲ, ಆಗ ನಮ್ಮ ಅಡಿಕೆ ಗಿಡಕ್ಕೆ ಯಾವುದೇ ಬೆಳೆಗೂ ತೊಂದರೆ ಆಗುತ್ತೆ. ಸುತ್ತಲೂ ಮರಗಳಿದ್ದರೆ ಅದು ತಡೀತದೆ. ಈಶಾ ನರ್ಸರಿ ನನ್ನ ಗಮನಕ್ಕೆ ಬಂತು. ಸುಮಾರು ನೂರು ಗಿಡನ ತರವರಿ ಗಿಡ ಅಂದರೆ ತ್ಯಾಗದ ಗಿಡ, ಮಹಾಗನಿ ಮುಂತಾದ ಗಿಡ ಎಲ್ಲ ತಂದು ಈಗ ಒಂದಷ್ಟು ಹಾಕಿದ್ದೀನಿ, ಇನ್ನಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ನಾನು ವರ್ಷ ವರ್ಷ ಬೆಳೆಸ್ತಾ ಇರ್ತೀನಿ.
ವಯಸ್ಸು ದೇಹಕ್ಕೆ, ಮನ್ಸಿಗಲ್ಲ. ಕೃಷಿ ಕೇವಲ ಬದುಕಿಗಲ್ಲ, ಅದು ಭೂಮಿಗೆ. ಇದು ನಿರ್ವಾಣಪ್ಪನವರ ತೋಟ. ಇಲ್ಲಿನ ವಿಶೇಷತೆಗಳೇ ವಿವಿಧ ಜಾತಿಯ ಮರಗಳು. ಇವರ ವಯಸ್ಸು ಎಂಬತ್ತರ ಆಸುಪಾಸು. ಆದರೆ ಕೃಷಿ ಅನ್ನೋದು ಇವರಿಗೆ ಹೊಸ ಹುಮ್ಮಸ್ಸು. ಮರ ಮಾರಿ ಬಂದ ಹಣದಲ್ಲಿ ವಿದೇಶ ಪ್ರವಾಸ ಮಾಡೋದು, ವಿದೇಶದಲ್ಲಿನ ತಳಿಗಳನ್ನು ತಮ್ಮ ತೋಟಕ್ಕೆ ತಂದು ಆ ಮರಗಳನ್ನು ಬೆಳೆಸೋದು, ಇದು ನಿರ್ವಾಣಪ್ಪನವರ ಕನಸಿನ ಕೃಷಿ. ಎಷ್ಟೋ ವರ್ಷಗಳಿಂದ ಮರಗಳನ್ನು ಆಧರಿಸಿ ಕೃಷಿ ಮಾಡುತ್ತಿರುವ ಇವರು ಇಂದಿಗೂ Cauvery Koogu ಈಶಾ ನರ್ಸರಿಗಳಲ್ಲಿ ಸಸಿಗಳನ್ನು ಮೂರು ರೂಪಾಯಿಗೆ ತಂದು ತಮ್ಮ ತೋಟದಲ್ಲಿ ಬೆಳೆಸುತ್ತಿದ್ದಾರೆ. ಈ ಸಸಿಗಳು ಮುಂದೊಂದು ದಿನ ಹಿರಿದಾಗಿ ತಮ್ಮ ಮೊಮ್ಮಕ್ಕಳಿಗೆ ಆಸರೆ ಆಗುತ್ತೆ ಅನ್ನೋದು ಇವರ ಮುಂದಾಲೋಚನೆ. ಈಗಾಗಲೇ ಮರಗಳಿಂದಲೇ ಲಕ್ಷಾಂತರ ಆದಾಯ ನೋಡಿರುವ ಹಿರಿಯ ಕೃಷಿಕ ನಿರ್ವಾಣಪ್ಪನವರು ತಮ್ಮ ತೋಟ ಹೇಗಿದೆ ಪರಿಚಯ ಮಾಡಿಕೊಡ್ತಾರೆ.
ನಮಸ್ಕಾರ.
ನಮಸ್ಕಾರ, ಬನ್ನಿ sir.
ನಮಸ್ತೆ
I am very glad to you. ಹ್ಞೂ
sir, ನಿಮ್ಮ ನಿಮ್ಮ ಪರಿಚಯ, ನಿಮ್ಮ ಹೆಸರು, ನಿಮ್ಮ ಊರು.
ನನ್ನ ಹೆಸರು Nirvane Gowda. ನಾನು ಒಬ್ಬ ಇಂಜಿನಿಯರ್ ಆಗಿದ್ದು ರಿಟೈರ್ಡ್ ಆಗಿದೆ. ರಿಟೈರ್ಡ್ ಆದಮೇಲೆ ನಾನು ಕೃಷಿನ ಅವಲಂಬಿಸ್ಕೊಂಡು ತೋಟಗಾರಿಕೆ ಮಾಡಬೇಕು ಅಂತ ಬಂದು ಮಾಡ್ತಾಯಿದ್ದೀನಿ. ಈಗ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಈಗ ಈ ತೋಟವನ್ನು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ. ಅದರಲ್ಲಿ ಹಲವಾರು ಜಾತಿಯ ಹಣ್ಣಿನ ಗಿಡ, ಹೂವಿನ ಗಿಡ, ಕಾಡು ಜಾತಿಯ ಮರಗಳು ಎಲ್ಲನೂ ಬೆಳೆಸ್ತಾ ಇದ್ದೀನಿ. ಕೆಲವನ್ನ ಬದುಗಳನ್ನು ಉಪಯೋಗಿಸ್ಕೊಂಡು ಬದುಗಳಲ್ಲಿ ಹಣ್ಣಿನ ಗಿಡನ ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ವ್ಯಾಲ್ಯೂಬಲ್ ತೆಂಗು, ಅಡಿಕೆ, ಸಪೋಟ ಇಂಥವು ಹಾಕ್ಕೊಂಡಿದ್ದೀನಿ.
ಅದರಿಂದ ಆದಾಯಗಳನ್ನು ನಿಮಗೆ ಅಡಿಕೆಯಿಂದ ಒಂದು ಈಗ ವರ್ಷಕ್ಕೆ ಅದು ಇಪ್ಪತ್ತು ವರ್ಷ ಆಗ್ತಾ ಬಂತು. ಇವತ್ತಿನ ರೇಟ್ನಲ್ಲಿ ಒಂದು ಹದಿನೈದು ಹದಿನೆಂಟು ಸಾವಿರ ಅದು ಹದಿನೈದು ಲಕ್ಷ ಅಡಿಕೆಯಿಂದ ಬರುತ್ತೆ. ಮೂರು ನಾಲ್ಕು ಲಕ್ಷ ಲಕ್ಷ ತೆಂಗಿನಿಂದ ಬರುತ್ತೆ. ಸಪೋಟದಿಂದ ಒಂದು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಬರ್ತದೆ. ಇನ್ನು ಮತ್ತೆ ಬಾಕಿ ಗಿಡ ಎಲ್ಲಾದರೂ ಶೋಗೆ ಇಟ್ಕೊಂಡಿದ್ದೀವಿ. ಹಲಸಿನ ಗಿಡ ಇವೆಲ್ಲರೂ ತಿನ್ನೋಕ್ಕೆ ಮಾಡೋದಕ್ಕೆ ಮಾಡ್ಕೊಂಡಿದ್ದೀವಿ. ಅವು ಐದು ಹತ್ತು ಸಾವಿರ ಎಲ್ಲ ಬರ್ತವೆ, ನಾನು ಲೆಕ್ಕ ಇಟ್ಕೊಂಡಿಲ್ಲ. ಇದು ಅದೇ ಶೋ ಬೀಜರು ಅಂತ ಹಾಕೊಂಡಿದ್ದೀವಿ.
ಹ್ಮ್
ಈ ಬೀಜದಿಂದ ನನಗೆ ಏನಾದರೂ ಅಡ್ಡ ಬೇಲಿ ಹಾಕೋದಕ್ಕೆ ಅದಕ್ಕೆ ಇದಕ್ಕೆ ಅನುಕೂಲ ಆಗ್ತದೆ. ಬೇಕಾದಾಗ ಕಟ್ ಮಾಡ್ಕೊತೀವಿ, ಇಲ್ಲ ಅಂದರೆ ಇಲ್ಲಿ ಬಿಟ್ಟಿರ್ತೀವಿ. ಹಾಗೆ ಇಲ್ಲಿ ಹಲಸಿನ ಗಿಡ ಮ ಹಣ್ಣು
ಹ್ಮ್ ಹಲಸಿನ ಮರಗಳು.
ಐದಾರು ಜೊತೆ ಹಲಸಿನ ಮರ ಹಣ್ಣಿದೆ.
ಒಂದು ನಿಮಿಷ ಒಂದು ನಿಮಿಷ.
ಈಗ ಈ ಹಲಸಿನ ಮರದಲ್ಲಿ ನನ್ನ ಹತ್ರ ನನ್ನ ತೋಟದಲ್ಲಿ ಆರು ಆರು ವೆರೈಟೀಸ್ ಹಲಸಿನ ಮರ ಇದೆ. ಅದರಲ್ಲಿ ಇದು ಒಂದು. ಇವಕ್ಕೆಲ್ಲ ನಾನು ನೀರು ಗೊಬ್ಬರ ಏನು ಜಾಸ್ತಿ ಕೊಡಬೇಕಾದ್ದಿಲ್ಲ. ಬನ್ನಿ ಹಂಗೆ.
ಇದು ಪನ್ನೇರಳೆ ಅಲ್ವಾ?
ಹಾಂ, ಇದು ಪನ್ನೇರಳೆ ಗಿಡ ಇದು ಈಗ ಹೂ ಬಿಟ್ಟಿದೆ.
ಹೂ ಬಿಟ್ಟಿದೆ. ಹ್ಮ್
ಇದು ಲಿಚ್ಚಿ ಹಣ್ಣಿನ ಗಿಡ. ಇದು
ಹಾ,
ಲಿಚ್ಚಿ ಹಣ್ಣಿನ ಗಿಡ. ಇದು ಮಲೆ ಆಪಲ್, ಮಲೆನ ಆಪಲ್.
ಮಲೆನ್ ಆಪಲ್.
ಇದು ಒಂದು ಕೈಂಡ್ ಆಫ್ ಚೆರಿ ಹಣ್ಣಿನ ಗಿಡ.
ಚೆರಿ.
ಚೆರಿ
ಚೆರಿ ಈ ಈ ಈ ಪ್ರದೇಶದಲ್ಲೂ ಬರ್ತಾ ಇದೆಯಾ ಚೆನ್ನಾಗಿ?
ಬರ್ತಾ ಇದೆ. ಅಯ್ಯೋ ಸಖತ್ ಬಂದಿದೆ. ತೆಂಗು, ತೆಂಗಿನ ಮಧ್ಯೆ ಇಂಟರ್ ಕ್ರಾಪು ಇದು ಹಾಕಿದ್ದೀವಿ, ದಾಳಿಂಬೆ ಗಿಡ.
ಸೊ ಇದು ತೆಂಗು, ತೆಂಗು ಜೊತೆ ದಾಳಿಂಬೆ ಅಲ್ವಾ?
ದಾಳಿಂಬೆ ಹಾಕಿದ್ದೀವಿ.
ಸೊ ಇವಾಗ ದಾಳಿಂಬೆ ಎಷ್ಟು ವರ್ಷ ಆಯ್ತು ಹಾಕಿ ನೀವು?
ಈಗ ಎರಡು ಎರಡು ಮೂರು ವರ್ಷ ಆಗಿದೆ ಅಂತ ಇಟ್ಕೊಳ್ಳಿ.
ಹಾ.
ಇದು ಸೈಡ್ನಲ್ಲಿ ಇದು ಕಿತ್ತಳೆ ಹಣ್ಣಿನ ಗಿಡ ಹಾಕಿದ್ದೀವಿ, ಅದು ಫಸಲು ಬರ್ತಾಯಿದೆ.
ಹ್ಮ್ ಹ್ಮ್ ಸರಿ ಸರಿ. ಇವಾಗ ಇಲ್ಲಿ ನೀವು ಟ್ರೆಂಚ್ ಎಲ್ಲ ಮಾಡಿದ್ದೀರಲ್ಲ, ಇದು ಯಾಕೆ?
ಟೆಂಚು ಅದೇ ಅಡಿಕೆ ಗಿಡ ಹಾಕೋಕ್ಕೆ ಟೆಂಚ್ ಮಾಡಿ ಅದರಿಂದ ಅದು ನಮ್ಗೆ ಎಷ್ಟೆಷ್ಟಕ್ಕೆ ಬೇಕೋ ಇದು ನೀರು ಕೊಡೋದಕ್ಕೆ ಎಲ್ಲಕ್ಕೂ ಅನುಕೂಲ ಆಗ್ತದೆ ಅಲ್ವ, ಅದಕ್ಕೋಸ್ಕರ ಟೆಂಚ್ ಹೊಡ್ಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಲವಂಗದ ಗಿಡ,
ಲವಂಗದ ಗಿಡ ಇದು.
ಲವಂಗ. ಇದು ಈ ಅಡಿಕೆ ಪಟ್ಟೆಯಿಂದ
ಹ್ಮ್
ಟ್ರಿಪಲ್ ಪ್ಲೇಟ್ ಮಾಡ್ತಾಯಿದ್ದೀವಿ. ಆಮೇಲೆ ದೊನ್ನೆ ಟೈಪ್ ಮಾಡಿಸ್ತಾ ಇದ್ದೀವಿ. ಇದು ಉಪಯೋಗ ಬರ್ತದೆ. ಇದು
ಓ,
ಇದನ್ನು ಕಟ್ ಮಾಡಿ ಸೋಗೆ ಎಲ್ಲಾದರೂ ಗೊಬ್ಬರಕ್ಕೆ ಹಾಕತ್ತೀವಿ. ಇದನ್ನು ಯೂಸ್ ಮಾಡ್ತಾಯಿದ್ದೀವಿ, ಅಲ್ಲಿ
ಬಿದ್ದಂಥ ಎಲೆನಲ್ಲೂ ವೇಸ್ಟ್ ಇಲ್ಲ, ಅದರಲ್ಲೂ ಅಡಿಕೆ ತಟ್ಟೆ ಮಾಡಿ ಮಾರ್ತಾ ಇದ್ದೀರಾ.
ಮಾಡ್ತಾಯಿದ್ದೀವಿ.
ಹಾ.
ಈಗ ನಿಮ್ಗೆ ಇದು ಕೆಂಡ ಸಂಪಿಗೆ ಮರ ಇದೆ, ಹೂವಿನ ಗಿಡ ಇದು.
ಕೆಂಟ್ ಸಂಪಿಗೆ. ಹಾಂ. ಹ್ಞೂ
ಇದು ಬಟರ್ ಫ್ರೂಟ್ ಅಂತ, ಇದು
ಹ್ಞೂ
ಬಟರ್ ಫ್ರೂಟ್ ಹಣ್ಣಿನ ಗಿಡ ಇದು.
ಹ್ಞೂ ಎಷ್ಟು, ಎರಡು ವರ್ಷ ಆಗಿದೆಯಾ?
ಅಲ್ಲ, ಅಯ್ಯೋ ಮೂರ್ನಾಲ್ಕು ವರ್ಷ ಆಗಿದೆ.
ಮೂರ್ನಾಲ್ಕು ವರ್ಷ.
ಇದು ರುದ್ರಾಕ್ಷಿಗೆ, ಇದು ಮಾಲೆ ಮಾಡ್ತಾರೆ ರುದ್ರಾಕ್ಷಿ,
ಹ್ಞೂ ಅದು ರುದ್ರಾಕ್ಷಿ ನೀವು ಎಲ್ಲಿಂದ ತೊಗೊಂಬಂದು ಹಾಕಿದ್ದಿದ್ದು?
ಇದು ಬೆಂಗಳೂರಿಂದ.
ಬೆಂಗಳೂರಿನಿಂದ.
ಆಮೇಲೆ ಇದು ನಿಂಬೆಹಣ್ಣಿನ ಗಿಡ ಇದೆ. ಇದು ನೋಡಿ, ಇದು ಜಾಯ್ಕಾಯಿ ಗಿಡ, ಜಾಯ್ಕಾಯಿ ಪತ್ರೆ ಅಂತೀವಲ್ಲ,
ಹ್ಞೂ ಹ್ಞೂ ನಟ್ಮೆಗ್. ಹಾಂ, ಇದೇನಿದು ತುಂಬ ವಿಶೇಷವಾಗಿದೆ, ಇದು ತುಂಬ ದೊಡ್ಡದಾಗಿ.
ಆ ವಿಶೇಷನೇ ಇದು.
ಹಾಂ
ಮಾದಳ ಹಣ್ಣು ಅಂತೀವಿ ನಾವು ಮಲ್ಸಿ ಮೇಲೆ.
ಹಾಂ ಹಾಂ
ನೋಡಿ ಇದು ಹೇಗಿದೆ, ಒಂದು ಮೂರು ಕಾಯಿ ಬಿಟ್ಟಿದೆ, ಮೊದಲೊಂದು ಎರಡು ಹಣ್ಣು ತಗೊಂಡು ಹೋದ.
ಹ್ಞೂ
ಇದನ್ನು ಜ್ಯೂಸ್ ಮಾಡ್ಕೊಂಡು ತಿಂತಾರೆ, ಹಣ್ಣನ್ನು ತಿನ್ಬೋದು.
ಹ್ಞೂ
There are useful fruit.
ಹ್ಞೂ ಇದು ಮರ ಆಗುತ್ತಾ ಇದು ಹೀಗೆ?
ಇದು ಹ್ಞೂ ಮರ ಆಗುತ್ತೆ,
ಓ, ಸೊ ಇದು ದಾಲ್ಚಿನ್ನಿ ಮರ, ಇದು ಚಕ್ಕೆ ಮರ.
ದಾಲ್ಚಿನ್ನಿ ಮರ. ಇದು ಸ್ಮೆಲ್ ನೋಡ್ರಮ್ಮ ದಯವಿಟ್ಟು, ಅಗಿದು ನೋಡಿ, ಅಗಿದು.
ಹ್ಞೂ ಹ್ಞೂ ಹ್ಞೂ
ಇವು ಇವು ಇವೆಲ್ಲ ಇಪ್ಪತ್ತು ವರ್ಷ ಆಗಿದೆ.
ಹ್ಞೂ ತೇಗ ಎಲ್ಲ ಇಪ್ಪತ್ತು ವರ್ಷ ಆಗಿದೆ.
ಹಾಂ, ಇಪ್ಪತ್ತು ವರ್ಷದವು.
ಎಷ್ಟು ಮರಗಳಿದೆ?
ಈ ರೀತಿ ನಾನು ತೋಟ ಆಲ್ ರೌಂಡ್ ಹಾಕಿದ್ದೀನಿ.
ಹ್ಞೂ
ಸುಮಾರು ಒಂದು ನೂರು ಗಿಡ ಇದೆ.
ನೂರು ನೂರು ಮರ.
ಹ್ಞೂ
ತೇಗದಿಂದ ಬೇರೆ ಮರಕ್ಕೆಲ್ಲ ಏನೂ ತೊಂದರೆ ಆಗ್ತಾ ಇಲ್ವಾ? ತೆಂಗಿಗೆ ಇದಕ್ಕೆ ಎಲ್ಲ
ಏ ಏನಿಲ್ಲ, ಇವು ದೂರ ದೂರ ಇದಾವಲ್ಲ ಸರ್,
ಎಷ್ಟೊಂದು ಇಪ್ಪತ್ತಡಿ ದೂರ ಇಟ್ ಇಟ್ಕೊಂಡು ಹಾಕಿದ್ದೀರಿ.
ಇರ್ತದೆ. ಹೌದು,
ಹಾಂ
ಅದೇ ಇವೆಲ್ಲ ಮಾಗನಿ ಗಿಡ ಸರ್ ಇದು.
ಹಾಂ
ಆಗ ಇಲ್ಲಿದೆ ನೋಡಿ ಮಾಗನಿ.
ಹ್ಞೂ ಸೊ ಈ ಸಸಿಗಳೆಲ್ಲ ನೀವು ನಮ್ಮ ಈಶಾ ನರ್ಸರಿನಲ್ಲಿ ತೊಗೊಂಬಂದಿದ್ದಲ್ವಾ?
ಹೋ, ಇವ್ರದ್ದು ಇವು ಇಲ್ಲೇ
ಹಾಂ, ಎಲ್ಲಿ? ಹೊಳೆ ನರಸೀಪುರ.
ಹೊಳೆಶ್ವರದ ಹತ್ರ ಒಂದು ಗಿಡಕ್ಕೆ ಮೂರು ರೂಪಾಯಿ ಕೊಟ್ಟು ತಂದು ಒಂದು ಐವತ್ತು ತಂದು ಹಾಕಿದ್ದೀನಿ ಎಲ್ಲ ಕಡೆಯಲ್ಲೂ.
ಹಾಂ ಹಾಂ ಹಾಂ
ಇದೇ ಥರ ಬರ್ತಾಯಿದ್ದಾವೆ. ಇವಕ್ಕೆ ನಾವು ಏನಿಲ್ಲಪ್ಪ, ಸ್ವಲ್ಪ ಗೊಬ್ಬರ ಒಂಚೂರು ನೀರು ಕೊಟ್ಟಿದ್ದೆ ಅಷ್ಟೇ, ಬೆಳೀತೆ ಹಾಕೊಂಡಿದ್ದೀವಿ.
ನೀರು ಕೊಡ್ತಾ ಇದ್ದೀರಾ ಅಷ್ಟೇ. ತಾನು ತಾನೇ ಬೆಳೀತಾ ಇದೆ, ಬದುಗಳಲ್ಲಿ ಹಾಕ್ಕೊಂಡಿದ್ದೀರಾ. ಹಾಂ, ಸೊ ಏನು ಶ್ರಮ ಇಲ್ಲ ನಿಮಗೆ.
ಹಾಂ, ಅಷ್ಟೇ. ತೆಂಗಿನಕಾಯಿನಲ್ಲಿ ನನಗೇನಿಲ್ಲ ಅಂದರೂ ಒಂದು ಎರಡು ಲಕ್ಷ ವರ್ಷಕ್ಕೆ ಬರುತ್ತೆ ಸಿಗ್ತಾಯಿದೆ. ಅಡಿಕೆಕಾಯಿನಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿಗ್ತಾಯಿದೆ. ಇತರೆ ಹಣ್ಣು ಅದು ಹಂಪಲ ನಾವು ಮಾರ್ಕೊಂಡ್ರೆ ಒಂದು ಲಕ್ಷದ ಒಳಗೆ ಸಿಕ್ಕುತ್ತೆ ಅಂತ ಇಟ್ಕೊಳ್ಳಿ. ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಖರ್ಚಾಗಲಿ, ಇನ್ನು ಫಿಫ್ಟಿ ಪರ್ಸೆಂಟ್ ನನಗೆ ಅದೇ ಉಳೀತದೆ. ಅದು ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದರೆ ನಮ್ಮ ಮಗನಿಗೆ ಮೊಮ್ಮಗ ಮೇಂಟೈನ್ ಮಾಡ್ಕೊಂಡು ಹೋದರೆ ಯಾವ ಸರ್ಕಾರಿ ನೌಕರಿಗೆ ಹೋಗಬೇಕಾಗಿಲ್ಲ. ಹಿಂದೆ ಒಬ್ಬ I A S officer ಒಂದು ಲಕ್ಷ ತಗೋತಾನೆ ಅಂತಂದರೆ ಬಾಯಿ ಮೇಲೆ ಕೈ ಇಡ್ತಿದ್ದೆ. ಈಗ ನನಗೂ ಈಗ ಅವರೇಜ್ ಒಂದೂವರೆ ಲಕ್ಷ ಎರಡು ಲಕ್ಷ ತಿಂಗ್ಳಿಗೆ ಸಿಗ್ತದೆ. ಇವತ್ತು I A S officer ಏನು ಇಟ್ಕೊಂಡವ್ರೆ ಅಷ್ಟು ದುಡ್ಡು ನಾನು ಇಟ್ಕೊಬೋದಾಗಿದೆ.
ಮರಗಳನ್ನು ಬೆಳೆದ್ರೆ ಭೂಮಿ ಹಾಳಾಗೋದಿಲ್ಲ. ಯಾಕಂದರೆ ಮಳೆ ನೀರಿನಲ್ಲಿ ಬೆ ಭೂಮಿ ಕೊಚ್ಚೋಗದೆ ಬೇರು ತಳೀತದೆ. ಆಮೇಲೆ ಮರಗಳ ಎಲೆಯಿಂದವ ಗೊಬ್ಬರ ಆಗುತ್ತೆ. ಆ ಗೊಬ್ಬರ ನಿಮಗೆ ಕೆಮಿಕಲ್ ಮೆನ್ಯೂರ್ಸಲ್ಲಿ ಎಷ್ಟು ಪರ್ಸೆಂಟೇಜ್ ಸಿಕ್ಕುತ್ತೋ ಅದಕ್ಕಿಂತ ಹೆಚ್ಚಾಗೇ ಸಿಕ್ಕುತ್ತೆ ಕೆಲವು ಕಡೆ. ಆದ್ದರಿಂದ ಭೂಮಿನೂ ತನುವಾಗಿರ್ತದೆ, ಮರಗಳ ನೆರಳು ಇರ್ತದೆ. ಆ ಮರಗಳಿಂದ ಮುಂದೆ ನಮ್ಗೆ ಆದಾಯವೂ ಇದೆ. ಇವೆಲ್ಲ ಕಾರಣ ಇದ್ದಾವೆ ಇನ್ನೂ. ಈಗ ನಾನು ಸುತ್ತಲೂ ಮರ ಹಾಕಿರೋ ಉದ್ದೇಶವೇ ಅದು. ಇವತ್ತು ಈ ಸ್ಟಾರಮ್ ಅಂದರೆ ಬಿರುಗಾಳಿಗಳು ಬರ್ತಾವಲ್ಲ, ಆಗ ನಮ್ಮ ಅಡಿಕೆ ಗಿಡಕ್ಕೆ ಇವು ಯಾವುದೇ ಬೆಳೆಗೂ ತೊಂದರೆ ಆಗುತ್ತೆ. ಸುತ್ತಲೂ ಮರಗಳಿದ್ದರೆ ಅದು ತಡೀತದೆ. ನಮ್ಮ ತೋಟದಲ್ಲಿ ಗಿಡ ಗಿಡಗಳು ಯಾವುದೇ ರೀತಿಯಲ್ಲೂ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಟೀ ಕುಡ್ಡು ಮತ್ತು ಹೊನ್ನೆ ಮರ ಇಂಥ ಕಾಡು ಜಾತಿ ಮರನೂ ಹಾಕಿದ್ದೀವಿ. ಅವು ಇವೆಲ್ಲ ಎಂಟು ಹತ್ತು ವರ್ಷ ಹೋದರೆ, ಈಗಲೇ ಇಪ್ಪತ್ತು ವರ್ಷ ಆಗ್ತಾಯಿದೆ, ಇನ್ನೊಂದು ಹತ್ತು ವರ್ಷ ಹೋದರೆ ಇದಕ್ಕೆ ಡಬಲ್ ರೇಟ್ ಆಗುತ್ತೆ. ಏನಿಲ್ಲ ಅಂತಂದರೂ ಒಂದು ಐವತ್ತು ಅರವತ್ತು ಲಕ್ಷ ಏನಾದ್ರು ಸಿಕ್ಕೋ ಚಾನ್ಸಸ್ ಇದೆ. ನಾವು ಅಷ್ಟು ವರ್ಷ ಇರ್ತೀವೋ ಇಲ್ಲವೋ ಗೊತ್ತಿಲ್ಲ. ನಮ್ಮ ಮಕ್ಳು ಮೊಮ್ಮಕ್ಳಿಗಾರು ಆಗಲಿ ಅನ್ನೋ ಥರ ನಾನು ಕಷ್ಟಪಡ್ತಾಯಿದ್ದೀನಿ. ನಾನು ಈಗ ಕಳೆದ ಒಂದು ವರ್ಷದಲ್ಲಿ ನನಗೆ ನಮ್ಮ ನರಸೀಪುರದಲ್ಲೇ ಬೃಹತ್ ಪ್ರಮಾಣದಲ್ಲಿ ಬೆಳೆಯುವ ಈಶಾ ನರ್ಸರಿ ನನ್ನ ಗಮನಕ್ಕೆ ಬಂತು. ಅದನ್ನು ನಮ್ಮ ಮಾಕೋಳಿ ಅಪ್ಪಣ್ಣ ಅನ್ನೋರು ನನ್ನ ಗೈಡ್ ಮಾಡಿದರು. ಅವ್ರ ಮೂಲಕನೇ ಹೋಗಿ ಸುಮಾರು ಒಂದು ನೂರು ಗಿಡನ, ತರವರಿ ಗಿಡ ಅಂದರೆ ತ್ಯಾಗದ ಗಿಡ, ಮಹಾಗನಿ ಮುಂತಾದ ಗಿಡ ಎಲ್ಲ ತಂದು ಈಗ ಒಂದಷ್ಟು ಹಾಕಿದ್ದೀನಿ, ಇನ್ನಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ನಾನು ವರ್ಷ ವರ್ಷ ಬೆಳೆಸ್ತಾ ಇರ್ತೀನಿ. ಆದರೆ ಅದೇ ಇವತ್ತಿಲ್ಲದೆ ಯಾವತ್ತೋ ಒಂದು ದಿವಸ ಬರ್ತದೆ ಅನ್ನೋದು ನನಗೆ ಮನದಟ್ಟಾಗಿದೆ. ಆದ್ದರಿಂದ ರೈತರು ಇವೆಲ್ಲ ಈ ರೀತಿ ಒಂದಕ್ಕೊಂದು ಸೇರ್ಕೊಂಡು ಮಾಡ್ತಾಯಿದ್ರೆ ನಾಳೆ ಒಂದಲ್ಲ ಒಂದು ದಿವಸ ಅವ್ರಿಗೆ ತೊಂದರೆ ಇಲ್ಲದೆ ಬದುಕ್ಬೋದು ಅನ್ನೋದು ಶತಸಿದ್ಧವಾಗಿ ನಾನು ಹೇಳಬಲ್ಲೆ. ನಮಸ್ಕಾರ, ಧನ್ಯವಾದಗಳು ಸ್ವಾಮಿ ನಿಮಗೆ.